Ramanagara ಜಿಲ್ಲೆ ಕನಕಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಜೆಡಿಎಸ್ ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರು ಕೈ ಕೈ ಮಿಲಾಯಿಸಿದ್ದಾರೆ. ನಿಮಗೆ ದೃಶ್ಯಾವಳಿಯಲ್ಲಿ ತೋರಿಸ್ತಾ ಇದೀವಿ, ಅದ್ ಯಾಕೆ ಜಗಳಾಡ್ತಾರೋ ಏನೋ, ನಾವು ಅದನ್ನೇ ಹೇಳ್ತಾ ಇದೀವಿ. ಆ ದೊಡ್ಡ ದೊಡ್ಡ ನಾಯಕರೆಲ್ಲ ಆರಾಮಾಗಿದ್ದಾರೆ, ವೋಟ್ ಹಾಕಿ ಮನೇಲಿ ಕೂತ್ಕೊಂಡಿದ್ದಾರೆ, ಇವ್ರು ಇಲ್ಲಿ ಮನೆ ಮುಂದೆ ಹೋಗಿ ಜಗಳ ಆಡ್ಕೊಂಡು ಕೂತ್ಕೊಂತಾರೆ. ನೋಡಿ, ನಿಮ್ಗೆ ಆ ದೃಶ್ಯಾವಳಿಯಲ್ಲಿ ಗಮನಿಸ್ಬೋದು, ಕಾಂಗ್ರೆಸ್ ಮತ್ತು ಜೆಡಿಎಸ್ ಕಾರ್ಯಕರ್ತರ ನಡುವೆ ಜಗಳ ಆಗಿರುವಂಥದ್ದು. ರಾಮನಗರ ಜಿಲ್ಲೆಯ ಕನಕಪುರ ವಿಧಾನಸಭಾ ಕ್ಷೇತ್ರ, ಡಿ ಕೆ ಶಿವಕುಮಾರ್ ಅವರ ಕ್ಷೇತ್ರ. ಆ ಕ್ಷೇತ್ರದಲ್ಲಿ ಜೆಡಿಎಸ್ ಮತ್ತು ಕಾಂಗ್ರೆಸ್ ಕಾರ್ಯಕರ್ತರ ನಡುವೆ ಜಗಳ ಆಗಿದೆ. ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಎಸ್ ಟಿ ಸೋಮಶೇಖರ್ ತಾಯಿ ತೊಂಬತ್ತೈದು ವರ್ಷದ ಸೀತಮ್ಮ ಮತದಾನವನ್ನ ಮಾಡಿದ್ದಾರೆ. ಬಿಟಿಎಂ ಲೇಔಟ್ನ ಮತಗಟ್ಟೆ ಸಂಖ್ಯೆ ಇನ್ನೂರ ಎರಡರ ಶಾಂತಿನಿಕೇತನ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ಕೊಠಡಿ ಸಂಖ್ಯೆ ಒಂದರಲ್ಲಿ ಮತದಾನವನ್ನು ಮಾಡಿದ್ದಾರೆ. ಇಳಿ ವಯಸ್ಸಿನಲ್ಲಿ ವೀಲ್ ಚೇರ್ನಲ್ಲಿ ಆಗಮಿಸಿ ಮತದಾನವನ್ನು ಮಾಡಿದ್ದಾರೆ. ಸೀತಮ್ಮ ಅವರ ಉತ್ಸಾಹ ಕಂಡು ಚುನಾವಣಾ ಅಧಿಕಾರಿಗಳು ಮತ್ತು ಮತದಾರರು ಕೂಡ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದರು. Janardhana Reddy ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷ ಶಿವು ಅರಕೇರಿಯವರನ್ನ ನೋಡಿಕೊಳ್ತೇನೆ ಅಂತ ಧಮಕಿಯನ್ನ ಹಾಕಿದ್ದಾರೆ ಅಂತ ಆರೋಪವನ್ನ ಮಾಡಲಾಗಿದೆ. ಕೊಪ್ಪಳದ ಗಂಗಾವತಿ ಮತಕ್ಷೇತ್ರದಲ್ಲಿ ನಡೆದಿರುವಂತಹ ಒಂದು ಪ್ರಕರಣ ಇದು. ಗಂಗಾವತಿ ಕ್ಷೇತ್ರದ ಕೆಆರ್ಪಿಪಿ ಪಕ್ಷದ ಅಭ್ಯರ್ಥಿಯೂ ಕೂಡ ಹೌದು ಜನಾರ್ದನ್ ರೆಡ್ಡಿ ಅವರು. ಈ ಸಂದರ್ಭದಲ್ಲಿ ಏನೋ ಧಮಕಿ ಹಾಕಿದ್ದಾರೆ ಅನ್ನುವಂತ ಆರೋಪ ಕೇಳಿ ಬಂದಿದೆ.
ಯಾವನೇ ಒಂದು ಗಲಾಟೆ ಮಾಡ್ತಾನೆ ನೀಟಾಗಿ.
तुम बारे बारे नको डरा, तुम बारे बारे नको डरा, बोल देखा तुम बारे बारे क्या भी छाड़ नहीं करा तो मुझे क्या कौन देखो तुम बारे बारे नको डरा।